ಅಣ್ಣ,
ಅದೇ వాళ్ళ యూనియన్ ನಾವು ఓపెన్ చేసేది.
ಓಪನ್.
ಸಾಲ ಅಂತ ಜ್ಯೂಸ್ ಕುಡಿ. நேத்துல இருந்து சாப்பாடு சாப்பிடல, குடி ஒன்று.
ಉಂಡಾನ.
Most respected MP Mallesh Babanna ಅವರಿಗೆ, ಮಲ್ಲೇಶ್ ಬಾಬಣ್ಣ ಅವರಿಗೆ.
ಎಲ್ಲರಿಗೂ ಕೊಟ್ಬಿಡ್ರಿ ಅದು.
ಏನು ಸ್ಟ್ರೈಕ್ ಮಾಡ್ತಾ ಇದ್ರು, ಅವರು ಬೇಡಿಕೆಗಳು ಈಡೇರಿಸ್ಬೇಕಂತ. ಅದನ್ನ ನಿನ್ನೆ ರಾತ್ರಿನೇ ನಾಗರಾಜ್ ಅಂತ ಒಬ್ಬರು ಬಂದಿದ್ರು, ಬೆಂಗಳೂರಿಂದ ನಾಗರಾಜ್ ಬಂದಿದ್ರು. ಆದ್ರೂ ಅದು ಸಕ್ಸಸ್ ಆಗಲಿಲ್ಲ. ಮತ್ತು ಇವತ್ತು ಬೆಳಿಗ್ಗೆ ನಾನು ಬೆಂಗಳೂರಿಂದ ಬಂದು ಇವ್ರನ್ನೆಲ್ಲ ಮಾತಾಡಿದ್ದೀನಿ. ಇವರು ನನಗೆ ಒಂದು 20 ದಿನ ಹಿಂದೆನೇ ಈ ಡಿಮ್ಯಾಂಡ್ಸ್ ಎಲ್ಲ ಕೊಟ್ಟಿದ್ದರು ನನಗೆ. ಕಾಂಟ್ರಾಕ್ಟ್ ಬೇಸಿಸ್ನ ಅವ್ರದ್ದು ಏನಿದೆಯೋ ಒಂದು ಪರ್ಮನೆಂಟ್ ಮಾಡಬೇಕು ಅಂತ. ಅದು ಕಾಂಟ್ರಾಕ್ಟ್ ಬೇಸಿಸ್ ಪರ್ಮನೆಂಟ್ ಮಾಡಬೇಕಂದ್ರೆ ಅದು ಮಿನಿಸ್ಟ್ರಿಯಿಂದನೇ ಆಗಬೇಕು. ಯಾಕಂದರೆ ಬೆಮೆಲ್ ಒಂದು KGF ಮಾತ್ರ ಒಂದು ಮಾಡೋಕ್ಕಾಗಲ್ಲ. ಇಡೀ ದೇಶದಲ್ಲಿ ಬೆಮೆಲ್ ಯೂನಿಟ್ಸ್ ಏನೇನಿದೆಯೋ ಅದೆಲ್ಲ ಎದ್ದು ಆಚೆ ಬರುತ್ತೆ ಅಂತ ನನಗೂ ಗೊತ್ತು. ಅದಕ್ಕೆ ಬೇರೆ ವಿಚಾರಗಳು ಏನೇನಿದೆಯೋ ಇವ್ರದ್ದು ಏನು ಇವಾಗ ವೇಜ್ ರಿವಿಷನ್ ಇದೆಯೋ ಅದೆಲ್ಲ ಆಗಸ್ಟ್ 30ನೇ ತಾರೀಕು ಒಳಗಡೆ ಏನು ಇವರು HR director Satyapati ಅವ್ರನ್ನ ಮಾತಾಡಿದ್ದೀವಿ. ಅವ್ರನ್ನ ಮಾತಾಡಿ ಆಗಸ್ಟ್ 30 ಒಳಗಡೆ ಒಂದು ಡೇಟ್ ಫಿಕ್ಸ್ ಮಾಡ್ತೀನಿ. ಅದು ಏನೇನು ಡಿಮ್ಯಾಂಡ್ಸ್ ಇದೆಯೋ ಹೌದು, ಅದನ್ನು ನೀವು ಎತ್ಕೊಬಂದರೆ ಅವ್ರ ಜೊತೆ ನಾನು ಇವ್ರ ಜೊತೆ ಹೋಗ್ತೀನಿ. ಒಂದು 8 ಜನ, 4 ಯೂನಿಯನ್ಸ್ ಇದೆ ಇವ್ರದ್ದು. 8 ಜನ ಅಂದರೆ ಒಂದೊಂದು ಯೂನಿಯನಿಂದ ಇಬ್ಬರಿಬ್ಬರು ಪ್ರೆಸಿಡೆಂಟು ಮತ್ತು ಸೆಕ್ರೆಟರಿ ಯಾರಾದರೂ ಅಷ್ಟು ಜನ ಮಾತ್ರ ಬನ್ನಿ ಅಂತ ನಾನು ಮತ್ತು AC madam ಹೋಗ್ತೀವಿ. ಮತ್ತು MLAಗಳು ಬಂದರೆ ಅವರು ಸ್ವಾಗತ. ಕರ್ಕೊಂಡೋಗಿ ಅದು ಏನೇನು ನಮ್ಮ ಕೈಯಿಂದ ಏನೇನಾಗುತ್ತೋ ಅದೆಲ್ಲ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳಿ ಇವತ್ತು ಮುಷ್ಕರ ಇವರು ಮಾಡಿದಾರೋ ಅದನ್ನು ಸ್ಟಾಪ್ ಮಾಡೋಕ್ಕೆ ಒಂದು ಏನು ಒಂದು ನಿರ್ಧಾರ ಅವ್ರು ತೊಗೊಂಡಿದ್ದಾರೆ. ಅದಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಹೊರ ರಾಜ್ಯದವರು ಅಪಾಯಿಂಟ್ಮೆಂಟ್ ಆಯ್ತಲ್ಲ ಸರ್, ಅದ್ರ ಬಗ್ಗೆ ಏನು ಮಾತಾಡಿ ಸರ್?
ಅದೇ ಸರ್, ಹೊರ ರಾಜ್ಯದವ್ರಿಗೆ
ಇವಾಗ ಅಪಾಯಿಂಟ್ಮೆಂಟ್ ಏನಾಗುತ್ತೆ ಅಂದರೆ ಅದು ಒಂದು ಏನೋ ಒಂದು ಆನ್ಲೈನಲ್ಲಿ ಅದು ಇದು ಬಿಡ್ತಾರೆ, ಏನು ಅಪ್ಲಿಕೇಶನ್ಸ್ ಬಿಡ್ತಾರೆ. ಅಪ್ಲಿಕೇಶನ್ಸ್ ಬಿಟ್ಟಾಗ ಯಾರು ಅಪ್ಲೈ ಮಾಡ್ತಾರೆ, ಅದಕ್ಕೆ ಏನು ಎಂಟ್ರೆನ್ಸ್ ಎಕ್ಸಾಮ್ ತೊಗೊತಾರೆ, ಆ ಎಲಿಜಿಬಲ್ ಯಾರ್ಯಾರು ಆಗ್ತಾರೋ ಅವರು ಸೆಲೆಕ್ಟ್ ಆಗ್ತಾರೆ. ಸೊ ನಾವು ಲೋಕಲಲ್ಲಿ ತೊಗೊಳ್ಳಿ ಅದು ಇದು ಅಂತ ನಾವು ಹೇಳೋಕ್ಕಾಗಲ್ಲ, because ಆ ಎಲಿಜಿಬಲ್ ಕ್ರೈಟೀರಿಯಾ ಏನಿದೆಯೋ ಅದರಲ್ಲಿ ಬರ್ತಾರೆ. ಬಟ್ ಏನಾಗುತ್ತೆ ಅಂದರೆ ನಾವು ಒಂದು ಮಾತು ಹೇಳ್ಬೋದು, ಲೋಕಲ್ಲೇ ಇಷ್ಟು ವರ್ಷ ಮಾಡ್ತಾ ಇದ್ದಾರೆ, ಇವ್ರನ್ನೂ ಸ್ವಲ್ಪ ಒಂದು 5% or 10% please get them recruited ಅಂತ ಹೇಳ್ಬೋದು. ಆ ಮಾತು ಮೀಸಲಾತಿ ಅಂತಲ್ಲ, ಪರ್ಸೆಂಟೇಜ್ ಒಂದು ಕೊಡಿ.
ಮೀಸಲಾತಿ.
ಯಾರು ಆಲ್ರೆಡಿ ಕಾಂಟ್ರಾಕ್ಟ್ ಬೇಸಲ್ಲಿ ಮಾಡ್ತಾ ಇದ್ದಾರೆ, who are eligible, ಯಾರು ಎಕ್ಸ್ಪೀರಿಯನ್ಸ್ ಇದೆ, ಯಾರಿಗೆ ಟೆಕ್ನಿಕಲ್ ಇದು ಸರ್ಟಿಫಿಕೇಟ್ಸ್ ಇದೆ, ಯಾರಿಗೆ ಎಜುಕೇಷನ್ ಕ್ವಾಲಿಫಿಕೇಷನ್, ಅವ್ರನ್ನೆಲ್ಲ ಮಾಡಿ ಅಂತ ಒಂದು ಕೇಳ್ಬೋದು. ಆ ನಿಟ್ಟಿನಲ್ಲಿ ಆ ಕೆಲಸ ಏನು ಮೀಟಿಂಗ್ ನಡೆಯುತ್ತೋ ಅವತ್ತು ಮಾತಾಡ್ತೀವಿ ಅಂತ ಅವ್ರಿಗೆ ಭರವಸೆ ಕೊಟ್ಟಿದ್ದೀವಿ.
ಸರ್, ಇಲ್ಲಿರೋರೆಲ್ಲ ಎಜುಕೇಷನ್ ಕ್ವಾಲಿಫಿಕೇಷನ್, ಟೆಕ್ನಿಕಲ್ ಕ್ವಾಲಿಫಿಕೇಷನ್ ಇರುವಂಥವರೇ ಕೆಲಸ ಮಾಡ್ತಾರೆ ಸರ್.
ಬಟ್ ಒಂದು ಏನು
ನಮಗೆ ಆಮೇಲೆ 20-25 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ, ನಮಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅನ್ನೋದು ಡಿಮ್ಯಾಂಡು ಸರ್.
20 ವರ್ಷ ಹಿಂದೆ ಏನು CMD ಇದ್ರೋ ಅವ್ರನ್ನ ಆಲ್ಮೋಸ್ಟ್ ಒಂದಷ್ಟು ಜನಕ್ಕೆ ರೆಕ್ರೂಟ್ ಮಾಡ್ಕೊಂಡಿದ್ದಾರೆ, ಅಂದರೆ ಇನ್ಸೈಡರ್ಸ್ನ ರೆಕ್ರೂಟ್ ಮಾಡಿದ್ದಾರೆ. ಬಟ್ ಇವಾಗ ಏನಾಗಿದೆ ಅಂದರೆ, ಇವಾಗ ನಿಮಗೂ ಗೊತ್ತು, ಇಂಡಿಯಾ ಡೆವಲಪ್ ಆಗ್ತಾ ಇದೆ. ಇವಾಗ ಯುವಕರು ಎಲ್ಲರೂ ಓದಿದ್ದಾರೆ, ಎಜುಕೇಷನ್ ಮಾಡಿ ಅವ್ರಿಗೇನು ಕ್ವಾಲಿಫಿಕೇಷನ್ ಇದ್ದಾಗೋ ಯಾರಾದರೂ ಅಪ್ಲಿಕೇಶನ್ ಹಾಕಿದ್ದಾಗ ಎಕ್ಸಾಮ್ಸಲ್ಲಿ ಅವರು ಇವ್ರಿಗಿಂತ ಇನ್ನೂ ಚೆನ್ನಾಗಿ ಬರ್ದಿರ್ಬೋದು. ಸೊ ನಾವು ಇವ್ರಿಗೂ ಅವ್ರಿಗೂ ಕಂಪೇರ್ ಮಾಡೋಕ್ಕಾಗಲ್ಲ. ಅದಕ್ಕೆ ಇನ್ಸೈಡರ್ ಕೋಟಾ ಒಂದು ಕೊಡಿ ಅಂತ ನಾವು ಕೇಳೋಕ್ಕೆ ನಾವು ರೆಡಿ ಆಗಿದ್ದೀವಿ ಅಂತ ಹೇಳ್ತಾ ಇದ್ದೀವಿ ನಾವು.
ಸರ್, ಈಗ ನಾರಾಯಣಸ್ವಾಮಿ ಅವರು ಇದು ಸೆಟ್ಲ್ ಆಗದೆ ಇದ್ದರೆ ಬಂಗಾರಪೇಟೆ ಮತ್ತು KGF ಸೇರಿ ಬಂದ್ ಮಾಡ್ತೀನಿ ಅಗೇನ್ಸ್ಟ್ ಸೆಂಟ್ರಲ್ ಅವ್ರು ಹೇಳಿರೋದು.
ಅದು ಅವ್ರನ್ನ ಕೇಳಬೇಕು ಸರ್ ನೀವು. ಅಲ್ಲ, ಅದು ನೀವು ಅವ್ರನ್ನ ಕೇಳಿ, ನನ್ನ ಕೇಳಬೇಡಿ. ಅದು ಅವ್ರು ಮಾತಾಡ್ತಾರಲ್ಲ, ಅಲ್ಲ ಅದು ಅವ್ರು ಮಾತಾಡಿ, ನನಗೆ ನಾನಲ್ಲ.
ಅಲ್ಲ ಸರ್, ಅವ್ರು ಹೇಳಿರೋದು ಬಂದ್ ಮಾಡ್ತೀನಿ ಅಂದ್ಬಿಟ್ಟು.
DC sir ಆಯ್ತಾ sir?
Thank you.
Okay, thank you. ಅರ್ಥ ಆಯ್ತಾ ಸರ್?
ಮಾಡ್ತಾ ಇದ್ದಾರೆ ಆನ್ಲೈನಲ್ಲಿ. ಅದರ ಬಗ್ಗೆ ನಾವು ಹಲವಾರು ಲೆಟ್ರಿಗೆ ಮ್ಯಾನೇಜ್ಮೆಂಟ್ ಕೊಟ್ಟಿದ್ದೀವಿ. ನಮ್ಮನ್ನು ಕನ್ಸಿಡರ್ ಮಾಡಬೇಕು, ಅದರ ಬಿಟ್ಟು ಬೇರೆ ಯಾರನ್ನೂ ನೀವು ಕನ್ಸಿಡರ್ ಮಾಡಬಾರ್ದು, ನಾವು ಎಲಿಜಿಬಲ್ ಆಗಿದ್ದೀವಿ, ನಮ್ಮನ್ನೇ ಕನ್ಸಿಡರ್ ಮಾಡಬೇಕಂತ ನಾವು ಹಲವಾರು ಮಾಹಿತಿಗಳು ಕೊಟ್ಟಿದ್ದೀವಿ. ಅದರ ಬಿಟ್ಟು ಬಿಟ್ಟು ಇವಾಗ ಮ್ಯಾನೇಜ್ಮೆಂಟ್ ಆನ್ಲೈನಲ್ಲಿ ಕಾಲ್ ಫೇರ್ ಮಾಡಿ ಆಚೆ ಕಡೆ ಇರೋರನ್ನ ಒಳಗಡೆ ಕರ್ಕೊಂಡು ಬಂದರು. ಈ ಥರ ಸಮಯದಲ್ಲಿ ನಾವು ಕೇಸ್ ಹಾಕಿದ್ದೀವಿ. ಆ ಕೇಸಲ್ಲಿ ಕೋರ್ಟ್ ನಮಗೆ ಒಳ್ಳೆ ಮಾಹಿತಿಯನ್ನು ಕೊಟ್ಟಿದೆ ನಮ್ಮ ಭರವಸೆಯಾಗಿ. ಅದರ ಬಗ್ಗೆ ನಾವು ಲೆಟರ್ಸ್ ಎಲ್ಲ ಮ್ಯಾನೇಜ್ಮೆಂಟ್ ಕೊಟ್ಟಿದ್ದೀವಿ. ಅದನ್ನು ಅವರು ಏನು ಕಿವಿ ಕೇಳಿಸಿಲ್ಲ. ಅದ್ರ ಬಿಟ್ಬಿಟ್ಟು ಇವಾಗ ಆಚೆಯಿಂದ ಬೇರೆಯವ್ರನ್ನ ಒಳಗಡೆ ಕರ್ಕೊಂಡು ಬಂದಿದ್ದಾರೆ. ಅದಕ್ಕಾಗಿ ನಾವು ಒಳಗಡೆನೇ ಹೋರಾಟ ಮಾಡಿದ್ದೀವಿ. ಆ ಹೋರಾಟವನ್ನು ಇವಾಗ ನಮ್ಮ MP ಸಾಹೇಬರು ನಮ್ಮ MLA ಸಾಹೇಬರು ಇವ್ರು ಬಂದು ಇವಾಗ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಿ ಅದ್ರ ಬಗ್ಗೆ ಏನು ಕ್ರಮ ತಗೊಳ್ಬೇಕು ಅದು ನಾವು ಮಾತಾಡಿ ನಿಮ್ಗೇನಿದೆ ಅದು ನಾವು ಸರಿ ಮಾಡಿಸ್ಕೊಡ್ತೀವಿ ಅಂತ ನಮಗೆ ಉತ್ತರವಾದ ಕೊಟ್ಟಿದ್ದಾರೆ. ಅದರ ಪರವಾಗಿ ಈ ಹೋರಾಟವನ್ನು ನಾವು ಇವಾಗ ವಾಪಸ್ ತಗೊಂಡು MP Saheb ಜೊತೆಯಲ್ಲಿ ಆಚೆ ಬಂದಿದ್ದೀವಿ.
ಏನೇನು ಡಿಮ್ಯಾಂಡ್ಸ್ ಇಟ್ಟಿದ್ರಿ ಸರ್ ಅವ್ರ ಮುಂದೆ?
ಸರ್, ಕೊಡೋದು ನಮ್ಮೂರವ್ರು ಕೊಡಬೇಕು, ಅಪಾಯಿಂಟ್ಮೆಂಟ್ ಕೊಟ್ಟರೆ ಲೋಕಲ್ ಅವ್ರು ಕೊಡಬೇಕು, ನಮ್ಮ ಒಳಗಡೆ ಇರೋರನ್ನ ಕನ್ಸಿಡರ್ ಮಾಡಬೇಕು, ಅಷ್ಟೇ ನಮ್ಮದು ವೇಜ್.
ಲೋಕಲ್.
ಇವಾಗ ವೇಜ್ ಅಗ್ರಿಮೆಂಟ್ ಮಾಡಬೇಕು. 2017 ವೇಜು ಮುಗ್ದಾಗಿದೆ 24 ಮಾರ್ಚಿನಲ್ಲಿ. ಇವಾಗ ಹೊಸದಾಗಿ ವೇಜ್ ಮಾಡಬೇಕು. ಅದನ್ನು ನಾವು ಇವಾಗ ನಮ್ಮ ಸಾಹೇಬ್ MP ಸಾಹೇಬ್ರ ಹತ್ರ ಹೇಳಿದ್ದೀವಿ, MLA madam ಹತ್ರ ಹೇಳಿದ್ದೀವಿ. ಅವರಿಬ್ಬರು ಮಾತಾಡಿ ಇದಿರು ಇಬ್ಬರೂ ನಾವು ಒಂದು ದಿವಸ CMD ಹತ್ರ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗಿ ಅದ್ರ ಬಗ್ಗೆ ಚರ್ಚೆ ಮಾಡಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದರವಾಗಿ ನಾವು ಅದ್ರ ಪರವಾಗಿ ಇವಾಗ ಈ ಹೋರಾಟವನ್ನು ಮುಗಿಸ್ಕೊಂಡು ಆಚೆ ಬರ್ತಾ ಇದ್ದೀವಿ.
ಓಕೆ ಸರ್, ಏನು ಸರ್ ನಿಮ್ಮ ಹೆಸರು?
ಸ್ಟ್ರೈಕ್ ಟೆಂಪ್ರವರಿ ಸ್ಟಾಪೇಜ್ ಇದು.
ನಿಮ್ಮ ಹೆಸರು sir?
Gajendran.
Okay sir. MP sir.
ಎಲ್ರದ್ದು ಒಂದೇ ಅಲ್ವೇನೋ? ತಮಿಳಲ್ಲಿ ಮಾತಾಡ್ತಾರೆ.
ಕನ್ನಡ பேசுமா?
ಅಲ್ಲ, ಮಾತಾಡಿ, ಯಾರು
ಇಲ್ಲ, MP sir ಮಾತಾಡ್ತಾರೆ.
ಬಿಡಿ, ನೀವು ನಿಂತ್ಕೊಳ್ಳಿ.